ಗೆಲ್ಲುವ ಪಂದ್ಯವನ್ನು ಸೋತ ಪಂಜಾಬ್ ಕಿಂಗ್ಸ್ ತಂಡ. ನಿನ್ನೆ ನಡೆದ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ಮತ್ತು ಪಂಜಾಬ್ ಕಿಂಗ್ಸ್ ಮ್ಯಾಚಲ್ಲಿ ಪಂಜಾಬ್ ಕಿಂಗ್ಸ್ ತಂಡ ರಾಜಸ್ಥಾನ್ ವಿರುದ್ಧ ಸೋತಿದೆ. ಮೊದಲು ಬ್ಯಾಟಿಂಗ್ ಆಡಿದ ಪಂಜಾಬ್ ಕಿಂಗ್ಸ್ ತಂಡ ಟಾಪ್ ಫೋರ್ ಬ್ಯಾಟ್ಸ್ಮನ್ಗಳು ಸಿಂಗಲ್ ಡಿಜಿಟ್ಗೆ ಔಟ್ ಆಗ್ತಾರೆ. ಆ ನಂತರ ಜಿತೇಶ್ ಶರ್ಮಾ ಮೂವತ್ತೊಂಬತ್ತು ಮತ್ತು ಲಿವಿಂಗ್ ಲಿವಿಂಗ್ ಸ್ಟೋನ್ ಇಪ್ಪತ್ತೊಂದು ಮತ್ತು ಅಶುತೋಷ್ ಶರ್ಮಾ ಮೂವತ್ತೊಂದು ರನ್ ಗಳಿಸ್ತಾರೆ. ಇವರ ಕಾಂಟ್ರಿಬ್ಯೂಷನ್ನಿಂದ ಪಂಜಾಬ್ ಕಿಂಗ್ಸ್ ಇಪ್ಪತ್ತು ಓವರ್ಗಳಲ್ಲಿ ನೂರ ನಲವತ್ತಾರು ರನ್ಗಳನ್ನು ಗಳಿಸ್ತಾರೆ. ಇದನ್ನು ಚೇಸ್ ಮಾಡಲು ಬಂದ ರಾಜಸ್ಥಾನ್ ರಾಯಲ್ಸ್ ಓಪನಿಂಗ್ ಪಾರ್ಟ್ನರ್ಶಿಪ್ ಐವತ್ತು ರನ್ಗಳನ್ನು ಬರುತ್ತೆ. ಆ ನಂತರ ತನುಷ್ ಔಟ್ ಆಗ್ತಾರೆ ಇಪ್ಪತ್ನಾಲ್ಕು ರನ್ಗೆ ಮತ್ತು ಸಂಜು ಸ್ಯಾಮ್ಸನ್ ಮತ್ತು ಜೈಸ್ವಾಲ್ ಮೂವತ್ತು ರನ್ಗಳ ಪಾರ್ಟ್ನರ್ಶಿಪ್ ಬಳಸ್ತಾರೆ. ಸ್ಯಾಮ್ಸನ್ ಔಟ್ ಆಗ್ತಾರೆ. ಆ ನಂತರ ಜೈಸ್ವಾಲ್ ಕೂಡ ಮೂವತ್ತೊಂಬತ್ತಕ್ಕೆ ಔಟ್ ಆಗ್ತಾರೆ. ರಿಯಾನ್ ಪರಾಗ್ ಇಪ್ಪತ್ತ್ಮೂರು ರನ್ ಗಳಿಸ್ತಾರೆ. ಕೊನೆಯಲ್ಲಿ ಹಿಟ್ಮಾಯರ್ ಇಪ್ಪತ್ತೊಂಬತ್ತು ರನ್ಗಳನ್ನು ಗಳಿಸ್ತಾರೆ ಹತ್ತು ಬಾಲಲ್ಲಿ. ಇವತ್ತಿನ ಮ್ಯಾಚ್ನ ಮ್ಯಾನ್ ಆಫ್ the match ಬಂದು ಹೆಟ್ಮಾಯರೇ. ಇವರೇನಾದ್ರು ಇವತ್ತು ಹೊಡೆದೇ ಇದ್ದಿದ್ರೆ ರಾಜಸ್ಥಾನ್ ರಾಯಲ್ಸ್ ಸೋಲ್ಬೇಕಾಗಿತ್ತು ಈ ಪಂದ್ಯವನ್ನು. ಈ ಪಂದ್ಯ ಗೆದ್ದಾದ್ಮೇಲೆ ರಾಜಸ್ಥಾನ್ ರಾಯಲ್ಸ್ ಪಾಯಿಂಟ್ಸ್ ಟೇಬಲಲ್ಲಿ ಪ್ರಥಮ ಸ್ಥಳದಲ್ಲೇ ಉಳಿದುಕೊಡ್ತಾರೆ. ಆರು ಪಂದ್ಯಗಳಿಗೆ ಐದನ್ನು ಗೆದ್ದಿದ್ದಾರೆ ರಾಜಸ್ಥಾನ್ ರಾಯಲ್ಸ್ ಮತ್ತು ಪಂಜಾಬ್ ಕಿಂಗ್ಸ್ ಆರ ಆರಕ್ಕೆ ಎರಡು ಗೆದ್ದಿರೋದು ಅಷ್ಟೇ. ಅವರು ಎಂಟನೇ ಸ್ಥಾನದಲ್ಲಿ ಉಳ್ಕೋತಾರೆ. ಇವತ್ತು ಡಬಲ್ ಹೆಡರ್ ಮ್ಯಾಚ್ ಇದೆ. ಕೋಲ್ಕತ್ತಾ ಮತ್ತು ಲಕ್ನೋ ಮ್ಯಾಚ್ ಇದೆ ಇವತ್ತು ಫಸ್ಟ್ ಮ್ಯಾಚ್. ಈ ಪಂದ್ಯವನ್ನು ಯಾರು ಗೆಲ್ತಾರೆ ಮತ್ತು ಸೆಕೆಂಡ್ ಮ್ಯಾಚ್ ಚೆನ್ನೈ ಮತ್ತು ಮುಂಬೈ ಇದೆ. ಈ ಮ್ಯಾಚನ್ನು ಯಾರು ಗೆಲ್ತಾರೆ ಎಂದು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಸಬ್ಸ್ಕ್ರೈಬ್ ಮಾಡಿ ಮೋರ್ ಇನ್ಫಾರ್ಮೇಷನ್ಗಾಗಿ.